ಕಿರಾನಾ ಬೆಟ್ಟದಲ್ಲಿ ನ್ಯೂಕ್ಲಿಯರ್ ಸೋರಿಕೆ ಆಗ್ತಿದೆಯಾ ಅನ್ನುವಂತಹ ಪ್ರಶ್ನೆ ಎಲ್ಲಾ ಕಡೆಯಲ್ಲೂ ಕೂಡ ಕಿರಾನಾ ಬೆಟ್ಟದ್ದೇ ಸುದ್ದಿ ಈಗ ಸೌಂಡ್ ಮಾಡ್ತಾ ಇದೆ. ಈ ಬಗ್ಗೆ ಮೌನ ಮುರಿದಿಲ್ಲ ಉಗ್ರ ಪೋಷಕ ಪಾಕ್ ಸೇನೆ, ಅಧಿಕೃತ ಮಾಹಿತಿ ನೀಡಿಲ್ಲ ವಿಶ್ವದ ದೇಶಗಳು. ಕಿರಾನಾ ದಾಳಿಯನ್ನ ಭಾರತ ಈಗಾಗಲೇ ನಿರಾಕರಿಸಿದೆ. ಆದ್ರೆ ಅಲ್ಲಿ ಸದ್ದಿಲ್ಲದೆ ನ್ಯೂಕ್ಲಿಯರ್ ಸೋರಿಕೆ ಆಗ್ತಿದೆಯಾ? ನ್ಯೂಕ್ಲಿಯರ್ ಸೋರಿಕೆ ಆದ ಪರಿಣಾಮ Pakistan ದ ಮೇಲೆ ಬೀರ್ತಾ ಇದೆಯಾ? ಇದ್ರ ಬಗ್ಗೆ ಯಾರು ತುಟಿ ಪಿಟಕ್ ಅಂತ ಇಲ್ವಾ ಅನ್ನುವಂತಹ ಪ್ರಶ್ನೆ. ಒಂದಂತೂ ಬಹಳ ಸ್ಪಷ್ಟವಾಗಿ ನೆನಪಿರಲಿ, ಕಿರಾನಾ ಬೆಟ್ಟದ ಮೇಲೆ ಭಾರತವಂತೂ ದಾಳಿ ಮಾಡಿಲ್ಲ ಅನ್ನುವಂತಹ ಒಂದು ಸ್ಪಷ್ಟವಾದಂತಹ ಪ್ರತಿಕ್ರಿಯೆಯನ್ನ ಸೇನೆ ಈಗಾಗಲೇ ನೀಡಿದೆ. operation sindoor ದ ಬಳಿಕ Pakistan ಅಣ್ವಸ್ತ್ರ ಸಂಗ್ರಹ ಘಟಕಕ್ಕೆ ಹಾನಿಯಾಯ್ತಾ ಅನ್ನುವಂತಹ ಪ್ರಶ್ನೆ. Pakistan ದಲ್ಲಿ ಅಣ್ವಸ್ತ್ರ ಸೋರಿಕೆಯ ಬಗ್ಗೆ ಹೊಸ ಹೊಸ ಚರ್ಚೆಗಳು ಶುರುವಾಗಿದೆ. ಇವನ್ ಪ್ರೆಸ್ ಮೀಟ್ ಅಲ್ಲೂ ಕೂಡ ತಾವು ಗಮನಿಸಿದ್ರಿ, ಪತ್ರಕರ್ತರೊಬ್ರು ಪ್ರಶ್ನೆ ಮಾಡ್ತಾರೆ, ಕಿರಾನಾ ಹಿಲ್ ಮೇಲೆ ನೀವು ಅಟ್ಯಾಕ್ ಮಾಡಿದ್ದ ನಿಜಾನ, ಅಲ್ಲೇನೋ ನ್ಯೂಕ್ಲಿಯರ್ ಸಂಗ್ರಹ ಮಾಡಿತ್ತಂತೆ Pakistan ಅಂತ ಹೇಳಿದಾಗ ಏಕೆ ಭಾರತೀಯರು ಬಹಳ ಬಹಳ ಸ್ಮಾರ್ಟ್ ಆದಂತ ಆನ್ಸರ್ ಅನ್ನ ಮಾಡ್ತಾರೆ. ಆಕ್ಚುಲಿ ನಮ್ಗೆ ಈ ವಿಚಾರ ಗೊತ್ತಿರಲಿಲ್ಲ, ನೀವು ಅದನ್ನ ನಮಗೆ ತಿಳಿಸಿದ್ರಿ, thank you. But ನಾವು ಕಿರಾನಾ ಹಿಲ್ ಮೇಲೆ ದಾಳಿಯನ್ನ ಮಾಡಿಲ್ಲ ಅಂತ ಸ್ಪಷ್ಟವಾಗಿ ಸೇನೆ ಈ ವಿಚಾರವನ್ನ ನಿರಾಕರಿಸಿದೆ. ಹಾಗಿದ್ರೆ ಸದ್ಯ ಅಲ್ಲಿ ಆಗ್ತಾ ಇರೋದೇನು, ಆಗಿದ್ದೇನು, ಬನ್ನಿ ನೋಡೋಣ.
Pakistan ಅಣ್ವಸ್ತ್ರ ಗೋದಾಮು ಧ್ವಂಸ, ಪರಮಾಣು ವಿಕಿರಣ ಸೋರಿಕೆ ಆಗ್ತಿದ್ಯಾ? ಪಹಲ್ಗಾಮ್ ನರಮೇಧದ ಪ್ರತೀಕಾರಕ್ಕೆ ಕಾದು ಕುಳಿತಿದ್ದ ಭಾರತ ಮೇ ಏಳರಂದು ಉಗ್ರರ ಅಡಗು ತಾಣಗಳ ಮೇಲೆ ದಾಳಿ ಮಾಡಿ ಹುಟ್ಟಡಗಿಸಿತ್ತು. ಇದೀಗ ಭಾರತ ಪ್ರತಿದಾಳಿ ಬೆನ್ನಲ್ಲೇ Pakistan ದಲ್ಲಿ ಪರಮಾಣು ವಿಕಿರಣ ಸೋರಿಕೆ ಆಗ್ತಿದ್ಯಾ ಎಂಬ ಅನುಮಾನ ಎದ್ದಿದೆ. ಹೌದು, ಪಾಕ್ ಪಂಜಾಬ್ ಪ್ರಾಂತ್ಯದ ಸರ್ಗೋದಾ ವಾಯುನೆಲೆ ಮೇಲೆ ಭಾರತ ದಾಳಿ ನಡೆಸಿತ್ತು. ಈ ವಾಯುನೆಲೆ ಕಿರಾನಾ ಬೆಟ್ಟದೊಂದಿಗೆ ಸಂಪರ್ಕ ಹೊಂದಿದೆ. ಕಿರಾನಾ ಬೆಟ್ಟದ ಕೆಳಗಡೆ ಇರುವ ಅಣ್ವಸ್ತ್ರ ಗೋದಾಮಿನಿಂದ ವಿಕಿರಣ ಸೋರಿಕೆಯಾಗುತ್ತಿದೆ ಎಂಬ ವದಂತಿ ಎದ್ದಿದೆ. ಸರ್ಗೋದಾ ವಾಯುನೆಲೆಯಿಂದ ರಸ್ತೆಯ ಮೂಲಕ ಕೇವಲ ಇಪ್ಪತ್ತು ಕಿಲೋಮೀಟರ್ ಮತ್ತು ಕುಶಾಬ್ ಪರಮಾಣು ಸ್ಥಾವರದಿಂದ ಎಪ್ಪತ್ತೈದು ಕಿಲೋಮೀಟರ್ ದೂರದಲ್ಲಿ ಕಿರಾನಾ ಬೆಟ್ಟ ಇದೆ. ಸುಮಾರು ಅರವತ್ತೆಂಟು ಚದರ ಕಿಲೋಮೀಟರ್ ಪ್ರದೇಶವನ್ನು ಆವರಿಸಿರುವ ಮತ್ತು ಮೂವತ್ತೊಂಬತ್ತು ಕಿಲೋಮೀಟರ್ ಪರಿಧಿಯಿಂದ ಸುತ್ತುವರೆದಿರುವ ಕಿರಾನಾ ಬೆಟ್ಟಗಳು ಬಹುಪದರದ ರಕ್ಷಣಾ ವ್ಯವಸ್ಥೆಯೊಂದಿಗೆ ವಿನ್ಯಾಸಗೊಳಿಸಲಾಗಿದೆ. ಇದರ ಒಳಗಡೆ ಕನಿಷ್ಠ ಹತ್ತು ಭೂಗತ ಸುರಂಗ ಇದೆ ಎನ್ನಲಾಗುತ್ತಿದೆ.
ಕದನ ವಿರಾಮಕ್ಕೆ ಕಿರಾನಾ ಬೆಟ್ಟ ಕಾರಣ. ಭಾರತ ಮತ್ತು Pakistan ದ ಮಧ್ಯೆ ತೀವ್ರ ಸಂಘರ್ಷ ನಡೆಯುತ್ತಿದ್ದಾಗ ದಿಢೀರ್ ಕದನ ವಿರಾಮ ಘೋಷಣೆಯಾಗಿದ್ದಕ್ಕೆ ಕಾರಣ ಕಿರಾನಾ ಬೆಟ್ಟದ ಮೇಲಿನ ದಾಳಿ ಎನ್ನಲಾಗಿದೆ. ಭಾರತೀಯ ಸೇನಾಪಡೆ ಮೇ ಒಂಬತ್ತು ಮತ್ತು ಹತ್ತರ ರಾತ್ರಿ Pakistan ದ ಮೇಲೆ ಪ್ರಬಲವಾಗಿ ದಾಳಿ ನಡೆಸಿತ್ತು. ಅದರಲ್ಲೂ ವಾಯುಸೇನಾ ನೆಲೆಗಳ ಮೇಲೆ ದಾಳಿ ನಡೆಸಿತ್ತು. ಸೇನಾ ನೆಲೆಗಳ ಜೊತೆಯಲ್ಲಿ ಶಸ್ತ್ರಾಸ್ತ್ರ ಇರುವ ಜಾಗದ ಮೇಲೂ ಕ್ಷಿಪಣಿ ಹಾಕಿದೆ. ಈ ಪೈಕಿ Pakistan ಅಣ್ವಸ್ತ್ರ ಸಂಗ್ರಹ ಮತ್ತು ಮಿಲಿಟರಿ ಸಂಗ್ರಹಣಾ ಸ್ಥಳ ಕಿರಾನಾ ಬೆಟ್ಟದ ಮೇಲೆಯೇ ದಾಳಿ ನಡೆಸಿದೆ ಎಂದು ವಿದೇಶಿ ಮಾಧ್ಯಮಗಳು ವರದಿ ಮಾಡಿವೆ. ಇನ್ನು ಕಿರಾನಾ ಬೆಟ್ಟದ ಮೇಲಿನ ದಾಳಿ ಬಗ್ಗೆ ಭಾರತೀಯ ಸೇನೆ ಸ್ಪಷ್ಟನೆ ನೀಡಿದೆ. ನಮ್ಮ ಗುರಿ ಉಗ್ರ ನೆಲೆಗಳು ಮಾತ್ರ ಆಗಿತ್ತು, ಅವುಗಳನ್ನು ಹೊಡೆದುರುಳಿಸಿದ್ದೇವೆ, ನಾವು ದಾಳಿ ಮಾಡಿಲ್ಲ ಎಂದು ಸೇನೆ ಸ್ಪಷ್ಟಪಡಿಸಿದೆ. ಪರಮಾಣು ವಿಕಿರಣ ಸೋರಿಕೆಯಾಗಿರುವ ಹಿನ್ನೆಲೆಯಲ್ಲಿ ಪಾಕಿಸ್ತಾನಿಗಳಿಗೆ ವಾಂತಿ, ತಲೆನೋವು ಮುಂತಾದ ಲಕ್ಷಣಗಳು ಕಂಡುಬಂದಿವೆ ಎನ್ನಲಾಗಿದೆ. ಸದ್ಯ Pakistan ದಲ್ಲಿ ಮೆಡಿಕಲ್ ಎಮರ್ಜೆನ್ಸಿ ಘೋಷಿಸಲಾಗಿದೆಯಂತೆ. Bureau report, Republic Kannada.
Kirana ಬೆಟ್ಟದಲ್ಲಿ ನ್ಯೂಕ್ಲಿಯರ್ ಸೋರಿಕೆ ಆಗ್ತಿದೆಯಾ ಅನ್ನುವಂತಹ ಪ್ರಶ್ನೆ ಎಲ್ಲಾ ಕಡೆಯಲ್ಲೂ ಕೂಡ ಕಿರಾನಾ ಬೆಟ್ಟದ್ದೇ ಸುದ್ದಿ ಈಗ ಸೌಂಡ್ ಮಾಡ್ತಾ ಇದೆ. ಈ ಬಗ್ಗೆ ಮೌನ ಮುರಿದಿಲ್ಲ ಉಗ್ರ ಪೋಷಕ ಪಾಕ್ ಸೇನೆ, ಅಧಿಕೃತ ಮಾಹಿತಿ ನೀಡಿಲ್ಲ ವಿಶ್ವದ ದೇಶಗಳು. ಕಿರಾನಾ ದಾಳಿಯನ್ನ ಭಾರತ ಈಗಾಗಲೇ ನಿರಾಕರಿಸಿದೆ. ಆದ್ರೆ ಅಲ್ಲಿ ಸದ್ದಿಲ್ಲದೆ ನ್ಯೂಕ್ಲಿಯರ್ ಸೋರಿಕೆ ಆಗ್ತಿದೆಯಾ? ನ್ಯೂಕ್ಲಿಯರ್ ಸೋರಿಕೆ ಆದ ಪರಿಣಾಮ Pakistan ದ ಮೇಲೆ ಬೀರ್ತಾ ಇದೆಯಾ? ಇದ್ರ ಬಗ್ಗೆ ಯಾರು ತುಟಿ ಪಿಟಕ್ ಅಂತ ಇಲ್ವಾ ಅನ್ನುವಂತಹ ಪ್ರಶ್ನೆ. ಒಂದಂತೂ ಬಹಳ ಸ್ಪಷ್ಟವಾಗಿ ನೆನಪಿರಲಿ, ಕಿರಾನಾ ಬೆಟ್ಟದ ಮೇಲೆ ಭಾರತವಂತೂ ದಾಳಿ ಮಾಡಿಲ್ಲ ಅನ್ನುವಂತಹ ಒಂದು ಸ್ಪಷ್ಟವಾದಂತಹ ಪ್ರತಿಕ್ರಿಯೆಯನ್ನ ಸೇನೆ ಈಗಾಗಲೇ ನೀಡಿದೆ. operation sindoor ದ ಬಳಿಕ Pakistan ಅಣ್ವಸ್ತ್ರ ಸಂಗ್ರಹ ಘಟಕಕ್ಕೆ ಹಾನಿ ಆಯ್ತಾ ಅನ್ನುವಂತಹ ಪ್ರಶ್ನೆ. Pakistan ದಲ್ಲಿ ಅಣ್ವಸ್ತ್ರ ಸೋರಿಕೆಯ ಬಗ್ಗೆ ಹೊಸ ಹೊಸ ಚರ್ಚೆಗಳು ಶುರುವಾಗಿದೆ. ಇವನ್ ಪ್ರೆಸ್ ಮೀಟ್ ಅಲ್ಲೂ ಕೂಡ ತಾವು ಗಮನಿಸಿದ್ರಿ, ಪತ್ರಕರ್ತರೊಬ್ರು ಪ್ರಶ್ನೆ ಮಾಡ್ತಾರೆ, ಕಿರಾನಾ ಹಿಲ್ ಮೇಲೆ ನೀವು ಅಟ್ಯಾಕ್ ಮಾಡಿದ್ದ ನಿಜಾನ, ಅಲ್ಲೇನೋ ನ್ಯೂಕ್ಲಿಯರ್ ಸಂಗ್ರಹ ಮಾಡಿತ್ತಂತೆ Pakistan ಅಂತ ಹೇಳಿದಾಗ ಏಕೆ ಭಾರತೀಯರು ಬಹಳ ಬಹಳ ಸ್ಮಾರ್ಟ್ ಆದಂತ ಆನ್ಸರ್ ಅನ್ನ ಮಾಡ್ತಾರೆ. ಆಕ್ಚುಲಿ ನಮ್ಗೆ ಈ ವಿಚಾರ ಗೊತ್ತಿರಲಿಲ್ಲ, ನೀವು ಅದನ್ನ ನಮಗೆ ತಿಳಿಸಿದ್ರಿ, thank you. But ನಾವು ಕಿರಾನಾ ಹಿಲ್ ಮೇಲೆ ದಾಳಿಯನ್ನ ಮಾಡಿಲ್ಲ ಅಂತ ಸ್ಪಷ್ಟವಾಗಿ ಸೇನೆ ಈ ವಿಚಾರವನ್ನ ನಿರಾಕರಿಸಿದೆ. ಹಾಗಿದ್ರೆ ಸದ್ಯ ಅಲ್ಲಿ ಆಗ್ತಾ ಇರೋದೇನು, ಆಗಿದ್ದೇನು, ಬನ್ನಿ ನೋಡೋಣ.
Pakistan ಅಣ್ವಸ್ತ್ರ ಗೋದಾಮು ಧ್ವಂಸ, ಪರಮಾಣು ವಿಕಿರಣ ಸೋರಿಕೆ ಆಗ್ತಿದ್ಯಾ?
ಕೊಂಡಿ ಕೊಂಡಿ ವೆಡಿಗುಂಡಿ.
ಪಹಲ್ಗಾಮ್ ನರಮೇಧದ ಪ್ರತೀಕಾರಕ್ಕೆ ಕಾದು ಕುಳಿತಿದ್ದ ಭಾರತ ಮೇ ಏಳರಂದು ಉಗ್ರರ ಅಡಗು ತಾಣಗಳ ಮೇಲೆ ದಾಳಿ ಮಾಡಿ ಹುಟ್ಟಡಗಿಸಿತ್ತು. ಇದೀಗ ಭಾರತ ಪ್ರತಿದಾಳಿ ಬೆನ್ನಲ್ಲೇ Pakistan ದಲ್ಲಿ ಪರಮಾಣು ವಿಕಿರಣ ಸೋರಿಕೆ ಆಗ್ತಿದೆಯಾ ಎಂಬ ಅನುಮಾನ ಎದ್ದಿದೆ. ಹೌದು, ಪಾಕ್ ಪಂಜಾಬ್ ಪ್ರಾಂತ್ಯದ ಸರ್ಗೋದಾ ವಾಯುನೆಲೆ ಮೇಲೆ ಭಾರತ ದಾಳಿ ನಡೆಸಿತ್ತು. ಈ ವಾಯುನೆಲೆ ಕಿರಾನಾ ಬೆಟ್ಟದೊಂದಿಗೆ ಸಂಪರ್ಕ ಹೊಂದಿದೆ. ಕಿರಾನಾ ಬೆಟ್ಟದ ಕೆಳಗಡೆ ಇರುವ ಅಣ್ವಸ್ತ್ರ ಗೋದಾಮಿನಿಂದ ವಿಕಿರಣ ಸೋರಿಕೆಯಾಗುತ್ತಿದೆ ಎಂಬ ವದಂತಿ ಎದ್ದಿದೆ. ಸರ್ಗೋದಾ ವಾಯುನೆಲೆಯಿಂದ ರಸ್ತೆಯ ಮೂಲಕ ಕೇವಲ ಇಪ್ಪತ್ತು ಕಿಲೋಮೀಟರ್ ಮತ್ತು ಕುಶಾಬ್ ಪರಮಾಣು ಸ್ಥಾವರದಿಂದ ಎಪ್ಪತ್ತೈದು ಕಿಲೋಮೀಟರ್ ದೂರದಲ್ಲಿ ಕಿರಾನಾ ಬೆಟ್ಟ ಇದೆ. ಸುಮಾರು ಅರವತ್ತೆಂಟು ಚದರ ಕಿಲೋಮೀಟರ್ ಪ್ರದೇಶವನ್ನು ಆವರಿಸಿರುವ ಮತ್ತು ಮೂವತ್ತೊಂಬತ್ತು ಕಿಲೋಮೀಟರ್ ಪರಿಧಿಯಿಂದ ಸುತ್ತುವರೆದಿರುವ ಕಿರಾನಾ ಬೆಟ್ಟಗಳು ಬಹುಪದರದ ರಕ್ಷಣಾ ವ್ಯವಸ್ಥೆಯೊಂದಿಗೆ ವಿನ್ಯಾಸಗೊಳಿಸಲಾಗಿದೆ. ಇದರ ಒಳಗಡೆ ಕನಿಷ್ಠ ಹತ್ತು ಭೂಗತ ಸುರಂಗ ಇದೆ ಎನ್ನಲಾಗುತ್ತಿದೆ. ಕದನ ವಿರಾಮಕ್ಕೆ ಕಿರಾನಾ ಬೆಟ್ಟ ಕಾರಣ. ಭಾರತ ಮತ್ತು Pakistan ದ ಮಧ್ಯೆ ತೀವ್ರ ಸಂಘರ್ಷ ನಡೆಯುತ್ತಿದ್ದಾಗ ದಿಢೀರ್ ಕದನ ವಿರಾಮ ಘೋಷಣೆಯಾಗಿದ್ದಕ್ಕೆ ಕಾರಣ ಕಿರಾನಾ ಬೆಟ್ಟದ ಮೇಲಿನ ದಾಳಿ ಎನ್ನಲಾಗಿದೆ. ಭಾರತೀಯ ಸೇನಾಪಡೆ ಮೇ ಒಂಬತ್ತು ಮತ್ತು ಹತ್ತರ ರಾತ್ರಿ Pakistan ದ ಮೇಲೆ ಪ್ರಬಲವಾಗಿ ದಾಳಿ ನಡೆಸಿತ್ತು. ಅದರಲ್ಲೂ ವಾಯುಸೇನಾ ನೆಲೆಗಳ ಮೇಲೆ ದಾಳಿ ನಡೆಸಿತ್ತು. ಸೇನಾ ನೆಲೆಗಳ ಜೊತೆಯಲ್ಲಿ ಶಸ್ತ್ರಾಸ್ತ್ರ ಇರುವ ಜಾಗದ ಮೇಲೂ ಕ್ಷಿಪಣಿ ಹಾಕಿದೆ. ಈ ಪೈಕಿ Pakistan ಅಣ್ವಸ್ತ್ರ ಸಂಗ್ರಹ ಮತ್ತು ಮಿಲಿಟರಿ ಸಂಗ್ರಹಣಾ ಸ್ಥಳ ಕಿರಾನಾ ಬೆಟ್ಟದ ಮೇಲೆಯೇ ದಾಳಿ ನಡೆಸಿದೆ ಎಂದು ವಿದೇಶಿ ಮಾಧ್ಯಮಗಳು ವರದಿ ಮಾಡಿವೆ. ಇನ್ನು ಕಿರಾನಾ ಬೆಟ್ಟದ ಮೇಲಿನ ದಾಳಿ ಬಗ್ಗೆ ಭಾರತೀಯ ಸೇನೆ ಸ್ಪಷ್ಟನೆ ನೀಡಿದೆ. ನಮ್ಮ ಗುರಿ ಉಗ್ರ ನೆಲೆಗಳು ಮಾತ್ರ ಆಗಿತ್ತು, ಅವುಗಳನ್ನು ಹೊಡೆದುರುಳಿಸಿದ್ದೇವೆ, ನಾವು ದಾಳಿ ಮಾಡಿಲ್ಲ ಎಂದು ಸೇನೆ ಸ್ಪಷ್ಟಪಡಿಸಿದೆ. ಪರಮಾಣು ವಿಕಿರಣ ಸೋರಿಕೆಯಾಗಿರುವ ಹಿನ್ನೆಲೆಯಲ್ಲಿ ಪಾಕಿಸ್ತಾನಿಗಳಿಗೆ ವಾಂತಿ, ತಲೆನೋವು ಮುಂತಾದ ಲಕ್ಷಣಗಳು ಕಂಡುಬಂದಿವೆ ಎನ್ನಲಾಗಿದೆ. ಸದ್ಯ Pakistan ದಲ್ಲಿ ಮೆಡಿಕಲ್ ಎಮರ್ಜೆನ್ಸಿ ಘೋಷಿಸಲಾಗಿದೆಯಂತೆ.